ನ್ಯಾಯಮೂರ್ತಿ ನಾಗಮೋಹನ್‌ದಾಸ್ ಅವರ ಒಳ ಮೀಸಲಾತಿಯನ್ನು ಯಥಾಪ್ರಕಾರ ಜಾರಿಗೊಳಿಸಿ ಅರುಂಧತಿಯಾರ್ ಸಮುದಾಯ ಸೇರಿದಂತೆ 59 ಜಾತಿಗಳಿಗೆ ಶೇ.1ರಷ್ಟು ಮೀಸಲಾತಿ ಜಾರಿ ಮಾಡಬೇಕು ಎಂದು ಅಖಿಲ ಕರ್ನಾಟಕ ಅರುಂಧತಿಯಾರ್ ಮಹಾಸಭಾದ ರಾಜ್ಯ ಸಂಚಾಲಕ ಆರ್. ಬಾಬು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನ್ಯಾಯಮೂರ್ತಿ ನಾಗಮೋಹನ್‌ದಾಸ್ ವರದಿಯಲ್ಲಿ ಶೇ.1ರಷ್ಟು ಮೀಸಲಾತಿ ನೀಡುವಂತೆ ವರದಿ ಇದ್ದರೂ ಕಾಂಗ್ರೆಸ್ ಸರ್ಕಾರ ಪರಿಶಿಷ್ಟ ಜಾತಿಯ ಬಲಿಷ್ಠ ಜಾತಿಗಳೊಟ್ಟಿಗೆ ಮೀಸಲಾತಿ ಹಂಚಿಕೆಗೆ ಅರುಂಧತಿಯಾರ್ ಸಮುದಾಯವನ್ನು ದೂಡಲಾಗಿದೆ ಎಂದರು. ಸಮುದಾಯವು ಪೌರಕಾರ್ಮಿಕ, ಸಫಾಯಿ ಕರ್ಮಚಾರಿ, ಮ್ಯಾನ್ಯುಯಲ್ ಸ್ಕಾವೆಂಜರ್, ಚಪ್ಪಲಿ ಹೊಲಿಯುವ ಕೆಲಸಗಳಿಗೆ ಮಾತ್ರವೇ ಸೀಮಿತವಾಗಿದ್ದು, ಯಾವುದೇ ಸರ್ಕಾರಿ ಉದ್ಯೋಗ ಗಿಟ್ಟಿಸಿಕೊಳ್ಳಲು ಸಾಧ್ಯವಾಗದೇ ಉನ್ನತ ವ್ಯಾಸಂಗ ಮಾಡಿದ ಸಮುದಾಯದ ಯುವಕರು ಉದ್ಯೋಗಾವಕಾಶಕ್ಕಾಗಿ ಕಾಯುವಂತಾಗಿದೆ ಎಂದು ಅವಲತ್ತುಕೊಂಡರು. ನ್ಯಾಯಮೂರ್ತಿ ನಾಗಮೋಹನ್‌ದಾಸ್ ವರದಿಯಲ್ಲಿ ಶೇ.1ರಷ್ಟು ಮೀಸಲಾತಿ ಪರಿಗಣಿಸಿರುವುದು ತಿಳಿದು ನಂತರ ವ್ಯಕ್ತಪಡಿಸಿದ್ದೆವು. ಆದರೆ ರಾಜ್ಯ ಸರ್ಕಾರ ಒಳ ಮೀಸಲಾತಿಯ ವರ್ಗೀಕರಣದ ವೇಳೆ ಎ, ಬಿ, ಸಿ ಎಂದು ಮೂರು ಗುಂಪುಗಳನ್ನಾಗಿಸಿ ಎರಡು ಗುಂಪುಗಳಿಗೆ ಶೇ.6ರಷ್ಟು, ಮತ್ತೂಂದು ಗುಂಪಿಗೆ ಶೇ.5ರಷ್ಟು ನೀಡಿ ಅರುಂಧತಿಯಾರ್ ಸಮುದಾಯವನ್ನು ಸೇರಿಸಿರುವುದನ್ನು ವಿರೋಧಿಸುತ್ತೇವೆ ಎಂದು ಖಂಡನೆ ವ್ಯಕ್ತಪಡಿಸಿದರು. ಸರ್ಕಾರ ಅರುಂಧತಿಯಾರ್ ಸಮುದಾಯ ಅನ್ಯಾಯವೆಸಗುತ್ತಿದೆ. ಗೆಜೆಟ್ ನೋಟಿಫಿಕೇಷನ್ ಹೊರಡಿಸುವುದರ ಒಳಗೆ ನ್ಯಾಯಮೂರ್ತಿ ನಾಗಮೋಹನ್‌ದಾಸ್ ವರದಿಯಂತೆ 59 ಜಾತಿಗಳ ಪೈಕಿ ಶೇ.1ರಷ್ಟು ಮೀಸಲಾತಿ ನೀಡಿ ವರದಿಯನ್ನೇ ಅಂತಿಮಗೊಳಿಸಿ ಅರುಂಧತಿಯಾರ್ ಸಮುದಾಯಕ್ಕೆ ಪ್ರತ್ಯೇಕ ಒಳ ಮೀಸಲಾತಿ ಕಲ್ಪಿಸುವಂತೆ ಒತ್ತಾಯಿಸಿದರು. ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷೆ ನಾಗಮಣಿ, ನಗರ ಅಧ್ಯಕ್ಷ ರವಿ, ರಾಜ್ಯ ಕಾರ್ಯದರ್ಶಿ ಸಂತೋಷ್, ಮದ್ದೂರು ತಾಲೂಕು ಅಧ್ಯಕ್ಷ ಪಳನಿ, ಅವಿನಾಶ್, ವಿಜಯ್ ಭಾಗವಹಿಸಿದ್ದರು.
ವರದಿ ಸಲ್ಲಿಸಬೇಕು ಅನ್ನೋ ಒಂದು ಮಾನವೀಯತೆ ದೃಷ್ಟಿಯಿಂದ ನಾಗಮೋಹನ್ ದಾಸ್ ಸಾಹೇಬರು ನಮ್ಮನ್ನ 101 ಜಾತಿ ಸಮೀಕ್ಷೆ ಆದ ನಂತರ ಅದರಲ್ಲಿ ಎ ವರ್ಗ ಅಂತ ಅರುಂಧತಿಯರನ್ನ ಎ ವರ್ಗ ಮಾಡಿ ಅದಕ್ಕೆ 59 ಉಪಜಾತಿಗಳನ್ನ ಸೇರಿಸಿ ಆ ಒಂದು ವರ್ಗಕ್ಕೆ 1% ಏನು ಮೀಸಲಾತಿ ಕೊಡ್ಬೇಕಂತೇಳಿ ವರದಿನ ಕೊಟ್ಟರು ಸರ್ಕಾರಕ್ಕೆ. ಸರ್ಕಾರಕ್ಕೆ 5 ವರ್ಗಗಳಾಗಿ ವರದಿ ಸಲ್ಲಿಸಿರ್ತಾರೆ. ಆದ್ರೆ ಸರ್ಕಾರ ಈ 5 ವರ್ಗಗಳನ್ನ ಪರಿಗಣಿಸಿಲ್ಲ. ಅವ್ರೇನ್ ಮಾಡಿದಾರೆ ಅಂದ್ರೆ ಯಥಾಸ್ಥಿತಿನ ಕಾಯ್ಕೊಂಡಿದ್ದಾರೆ. ಎಡ ಬಲ ಅಂತ ಮಾಡ್ಕೊಂಡು ಮೊದಲಿಂದ ಎಡ ಬಲ ಇತ್ತು, ಇವತ್ತು ಅದು ಎಡ ಬಲ ಅಂತ ಮಾಡಿದ್ದಾರೆ. ಆನಂತರ ಸ್ಪರ್ಶ ಸಮುದಾಯ ಅಂತೇಳಿ ಅದಕ್ಕೊಂದು 5%, ಎಡಕ್ಕೊಂದು 6% ಮತ್ತೆ ಬಲಕ್ಕೊಂದು 6% ಅಂತ ಕೊಟ್ಟಿದ್ದಾರೆ. ಬಟ್ ನಮ್ಮನ್ನ ಈ ಚಪ್ಪಲಿ ಹೊಲ್ಕೊಂಡು ಈ ಹೀನಾಯವಾದ ಕೆಲಸಗಳನ್ನ ಮಾಡಿ ಸಮಾಜದಲ್ಲಿ ನಾವು ಒಂದು ಶತಶತಮಾನಗಳಿಂದಲೂ ಕೂಡ ಈಗ ಕಸ ಗುಡಿಸೋ ಕೆಲಸದಲ್ಲೇ ಜೀವನ ಮಾಡ್ತಾರೆ ನಮಗಳಿಗೆ. ಇವತ್ತು ಯಾರಾಗ್ಲಿ ನಮ್ಮ ಜಾತಿ ಜನಾಂಗದಲ್ಲಿ ಒಂದು ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಮತ್ತೆ ಯಾವ್ದೋ ರಾಜಕೀಯವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೇಕು, ಯಾವ್ದ್ರಲ್ಲೂ ಕೂಡ ನಮ್ಮನ್ನು ಮುಂದುವರ್ಸಕ್ಕೆ ಬಿಟ್ಟಿಲ್ಲ ಇದುವರೆಗೂ. ಬರೀ ಸರ್ಕಾರ ಏನ್ ಹೇಳ್ತದೆ ಅಂದ್ರೆ ಸಮಾಜ ಮುಖ್ಯವಾಗಿ ನೀವು ಬನ್ನಿ ಅಂತ ಹೇಳ್ತಾರೆ. ಎಲ್ಲಿ ಸ್ವಾಮಿ ಸಮಾಜ ಮುಖ್ಯವಾಗಿ ಬರಕ್ ನಾವು ಸಾಧ್ಯ? ಈ ವರದಿನ ಯಾಕೆ ನೀವು ಪರಿಗಣಿಸಿಲ್ಲ ಸರ್ಕಾರದವ್ರು? ನೀವು ಇನ್ನೂ ನಾವು ಅದೇ ಪರಿಸ್ಥಿತಿ ಇರ್ಬೇಕನ್ನೋ ಒಂದು ಮನಸ್ಸಲ್ಲಿ ಇಟ್ಕೊಂಡೇ ಈ ತರ ಮಾಡಿದ್ದೀರ. ಕಾರಣ ಏನಂತಂದ್ರೆ ಅಲ್ಲಿರ್ತಕ್ಕಂಥ ಎಡ ಬಲದ ಪ್ರಭಾವಿ ರಾಜಕಾರಣಿಗಳ ಒಂದು ಕುಮ್ಮಕ್ಕಿಂದಾನೆ ಇವತ್ತು ಮತ್ತೆ ಈ ಒಂದು ಐದು ವರ್ಗನ ಏನ್ ಮಾಡಿದ್ರೆ ಬರೀ 4 ವರ್ಗ 3 ವರ್ಗವನ್ನವಾಗಿ ಮಾಡಿದ್ದಾರೆ. ಈ ಒಂದು ಪರಿಣಾಮವಾಗಿ ನಮ್ಮ ಜನಾಂಗ ಮತ್ತೆ ಇವತ್ತು ನಮ್ಗೆ ಏನಾಗಿದೆ ಅಂದ್ರೆ ಒಂದು ಮರಣ ಶಾಸನವಾಗಿ ನಮ್ಗೆ ಮತ್ತೆ ಅದು ನಮ್ಗೆ ಪರಿಣಮಿಸಿದೆ. ಕಾರಣ ಏನಂತಂದ್ರೆ ನನ್ನ ಸ್ವಂತ ಮಗಳು BE ಮಾಡಿ ಹೆಚ್ಚು ಕಡಿಮೆ 15 ವರ್ಷ ಆಯ್ತು. ಇವತ್ತು ಅವಳಿಗೆ ಮೀಸಲಾತಿ ಕೊಡೋ ಒಂದು ಕೆಲಸ ಇಲ್ಲ. ಒಂದು ಸಾಧಾರಣ ಡೇಟಾ ಎಂಟ್ರಿ ಆಪರೇಟರ್ ಕೆಲಸ ಮಾಡ್ಕೊಂಡು 13-14 ಸಾವಿರ ರೂಪಾಯಿ ಸಂಬಳ ಕೆಲಸ ಇದ್ದಾಳೆ. ಆ ತರ ನನ್ನ ಮಕ್ಕಳ ತರ ಇನ್ನೂ ಎಷ್ಟೋ ಜನ ನಮ್ಮ ಜನಾಂಗದಲ್ಲಿ ವಿದ್ಯಾವಂತರಿದ್ದಾರೆ. ಅವ್ರಿಗೊಂದು ನಿಜವಾದ ಒಂದು ಒಂದು ಒಳ್ಳೆ ಕೆಲಸ ಇಲ್ಲ. ಕಾರಣ ಏನಂತಂದ್ರೆ ನಮ್ ಮೀಸಲಾತಿ ಸಿಗಲ್ಲ, ಮೀಸಲಾತಿ ಇಲ್ಲ. ಯಾಕಂದ್ರೆ ಈ ಎಡಬಾರಿಗೆ ಹೊರೆಯ ಒಂದು ಸಮುದಾಯ ಏನಿದೆ, ಹೊರೆಯ ಸಮುದಾಯ ಜೊತೆಲಿ ನಮ್ಮ ಅರುಂಧತಿಯನ್ನ ಸೇರಿಸಿ ಇವತ್ತು ಕೊಟ್ಟಿರೋದ್ರಿಂದ ಅವ್ರ ಜೊತೆ ನಾವು ಹೋರಾಟ ಮಾಡೋಕ್ಕಾಗಲ್ಲ, ಹೋರಾಟ ಮಾಡೋಕ್ಕೂ ಆಗಲ್ಲ. ಅವ್ರಿಂದ ನಾವು ಏನ್ ಕೇಳೋಕ್ಕೂ ನಮ್ಗೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಯಥಾಸ್ಥಿತಿ ಕಾಯ್ಕೊಂಡಿದ್ದಾರೆ. ಇವತ್ತು ನಮ್ಮನ್ನ ಅರುಂಧತಿಯರ ಸಂಘಟನೆಗೆ ಎ ವರ್ಗದಲ್ಲಿ 59 ಉಪಜಾತಿಗಳನ್ನು ಸೇರಿಸಿ ನಮ್ಗೆ 1% ಮೀಸಲಾತಿ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಜನಾಂಗದಲ್ಲಿ ನಾವು ಒಂದು ಉದ್ಧಾರ ಆಯ್ತಾ ಇದ್ವಿ ಸಮಾಜದಲ್ಲಿ. ಉದಾಹರಣೆಗೆ ಹೇಳ್ತೀನಿ, ಏನಕ್ಕಂತಂದ್ರೆ ಒಂದು ಕಳೆದ ಈ ಒಂದು ಪೂರ್ವಭಾವಿ ಸಭೆ ನಡೀತದಲ್ಲಿ ಜನಗಳ ಅಭಿಪ್ರಾಯ ಸಂಗ್ರಹ ಮಾಡ್ಬೇಕನ್ನೋ ಒಂದು ವಿಚಾರದಲ್ಲಿ ಯಾರು ನಮ್ಮ ಎಚ್ ಆಂಜನೇಯ ಅವರು ಅವ್ರ ಸಮ್ಮುಖದಲ್ಲಿ ನಡೀತದೆ. ಆ ನಡೆಯುವಂತ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಒಬ್ಬ ನಾಯಕರಾಗಿದ್ದರು ಆರ್ ಕೃಷ್ಣ ಅಂತ ಹೇಳಿ, ಅವರು ಶ್ರೀರಂಗಪಟ್ಟಣದ ಮಾಜಿ ಪುರಸಭಾ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರಾಗಿದ್ದಂತವ್ರು. ಅವರು ಬಾಯಿ ತೆಗೆಯುವಾಗ ಎಚ್ ಆಂಜನೇಯ ಮಾತಾಡ್ತಾರೆ, ಏ ತಮಿಳ್ನಾಡು ನೀವು ಕೂತ್ಕೊಳ್ಳ ಸುಮ್ಮನೆ ಅಂತ. ಯಾವ ಸ್ವಾಮಿ ತಮಿಳ್ನಾಡು? ಒಕ್ಕೂಟ ವ್ಯವಸ್ಥೆಯಲ್ಲಿರುವಂತ ನಾವುಗಳು, ಒಕ್ಕೂಟ ತಮಿಳುನಾಡು ಪಾಕಿಸ್ತಾನದಲ್ಲಿ ಇಲ್ಲ ಅಂತ. ಯಾಕಂದ್ರೆ ಒಬ್ಬ ವ್ಯಕ್ತಿ, ಒಬ್ಬ ಸಾಧಾರಣ ವ್ಯಕ್ತಿ ಅಲ್ಲ ಆರ್ ಕೃಷ್ಣ ಅವರು. 60,000 ಜನಗಳ ಪ್ರತಿನಿಧಿ ಅವರು. 60,000 ಜನಗಳ ಪ್ರತಿನಿಧಿಯಾಗಿದ್ದಂಥವ್ರು, ಮೊದಲನೇ ಪ್ರಜೆ ಆಗಿದ್ದಂಥವ್ರು, ಅಂತವ್ರನ್ನ ಅಷ್ಟೊಂದು ಹೀನವಾಗಿ ಮಾತಾಡಿದ್ರಿ. ಆಗ್ಲೇ ಹಿಂಗಂತಂದಾಗ ಮತ್ತೆ ನಿಮ್ಗೆ ಅವ್ರ ಜೊತೆ ನಮ್ಗೆ ಸೇರ್ಸೋರಂದ್ರೆ ನಾವ್ ಏನ್ ಕಿತ್ಕೊಳಕ್ ಅವ್ರ ಹತ್ರ ಏನ್ ಮಾಡಕ್ಕಾಗುತ್ತೆ? ನಾವು ಏನ್ ಮಾಡಕ್ಕಾಗುತ್ತೆ ಸಮಯ? ಏನು ಅವರಿಂದ ನಾವ್ ಹೆಂಗೆ ನಿರೀಕ್ಷೆ ಮಾಡಕ್ ಸಾಧ್ಯ? ನಮ್ಗೆ ಸರ್ಕಾರ ಇವತ್ತು ನಮ್ಗೆ ದ್ರೋಹ ಮಾಡಿದೆ, ಮರಣ ಶಾಸನ ಬಾಧ ಐತೆ ನಮ್ಗೆ. ಇವತ್ತು ನಮಗೆ ಒಳ ಮೀಸಲಾತಿಗೆ ನಾವ್ ಏನ್ ಕೇಳಿದ್ವಿ, ನಾವು ಆ 1% ನಮ್ಗೆ ಕೊಡ್ಲೇಬೇಕು. ನಮ್ಗೆ ನಿಜವಾದ ಮಾನವೀಯತೆ ಒಂದು ತಾಯಿ ಹೃದಯ ಇರುವಂತ ಒಂದು ಸರ್ಕಾರ ಸಿದ್ದರಾಮಯ್ಯ ಸಾಹೇಬರು ಕೇಳ್ಕೊತಾ ಇದ್ದೀವಿ, ದಯವಿಟ್ಟು ಇನ್ನು ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ, ಅದರೊಳಗಾಗಿ ನಮ್ಗೆ ಒಂದು ಒಂದು ಈ ಒಂದು ಒಂದು ಏನ್ ನಮ್ಗೆ ಇವತ್ತು ನಿಮ್ಮ ತಮ್ಮ ಹತ್ರ ನಾವು ಮನವಿ ಮಾಡ್ತಾ ಇದ್ದೀವಿ, ಇದನ್ನ ಪರಿಗಣಿಸಿ ನಮ್ಮ ಜನಾಂಗ ಏನಿವತ್ತು ಸಫಾಯಿ ಕರ್ಮಚಾರಿಗಳಾಗಿ ಪೌರ ಕಾರ್ಮಿಕಗಳಾಗಿ ನಾವು ಏನು ಸಹ ಕೆಲಸಗಳು ಮಾಡ್ತಾ ಇದ್ದೀವಿ ಅರುಂಧತಿ ಅಂತ ಹೇಳಿ ನಮ್ಮಗಳನ್ನ ಪರಿಗಣಿಸಿ, ದಯವಿಟ್ಟು ಪರಿಗಣಿಸಿ ಶತಶತಮಾನಗಳಿರ್ತಕ್ಕಂಥ ಈ ಬಂಧನದಿಂದ ಹೊರಬರಕ್ಕೆ ನಮ್ಗೆ ಸಹಾಯ ಮಾಡಿ.
ಇನ್ನು ಎಷ್ಟು ವರ್ಷಗಳ ಕಾಲ ನಾವು ಈ ತರ ಮಾಡಬೇಕು? ಯಾವುದೇ ಕಾರಣಕ್ಕೂ ಸಮಾಜ ಮುಖ್ಯವಾಹಿನಿ ಬರಕ್ ಸಾಧ್ಯನೇ ಇಲ್ಲ. ನನ್ನ ಮಕ್ಕಳ ತರ ಇನ್ನು ಎಷ್ಟೋ ಜನ ಮಕ್ಕಳು ವಿದ್ಯಾವಂತರ ಮನೇಲಿ ಕೂತ್ಕೊಂಡಿದ್ದಾರೆ, ಸಣ್ಣ ಪುಟ್ಟ ಕೆಲಸ ಮಕ್ಕಳು ಜೀವನ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಗೆ ಒಂದು ಮೀಸಲಾತಿ 1% ಮೀಸಲಾತಿ ಸಿಕ್ಕಿದ್ರೆ ನಾವು ಸರ್ಕಾರದ ಮಕ್ಕಳುಗೋಸ್ಕರ ಎಷ್ಟೋ ಜನ ಮಕ್ಕಳುಗಳು ಅವ್ರ ಕೆಲಸ ಸರ್ಕಾರಿ ಕೆಲಸ ಸಿಗ್ತಾ ಇತ್ತು ಅವ್ರಿಗೆ, ಬೇರೆ ಬೇರೆ ಪ್ರಯೋಜನ ಸಿಗ್ತಾ ಇತ್ತು ಅವ್ರಿಗೆ. ದಯವಿಟ್ಟು ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ನಮ್ಮ ಕರ್ನಾಟಕ ರಾಜ್ಯ ಅಖಿಲ ಕರ್ನಾಟಕ ಅರುಂಧತಿ ಮಹಾಸಭಾ ವತಿಯಿಂದ ಖಂಡಿಸ್ತಾ ಇದ್ದೀವಿ ಇದನ್ನ. ಆದಷ್ಟು ಬೇಗ ಇದನ್ನ ನೀವು ಒಂದು ಗೆಜೆಟ್ ನೋಟಿಫಿಕೇಶನ್ ಆಗೋದ್ರೊಳಗಾಗಿ ದಯವಿಟ್ಟು ನಮ್ಗೆ ನ್ಯಾಯ ತೋರಿಸ್ಕೊಡ್ಬೇಕು. ಇಲ್ಲಾಂದ್ರೆ ನಾವೊಂದು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅನ್ನೋದು ನಮ್ಮ ಮುಖಾಂತರ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.